ಎರಡನೇ ವಿಶ್ವಯುದ್ಧದಲ್ಲಿ ಬಾಂಗ್ಲಾ ನಾಡಲ್ಲಿ ಪರಾಕ್ರಮ ಮೆರೆದ ಆ ಯೋಧ, ವಿಮೋಚನಾ ಯುದ್ಧದಲ್ಲಿ ವೀರಾವೇಶ ತೋರಿದ ವೀರನಿಗೆ ಸಿಕ್ತು ಮಹಾಪ್ರಶಂಸೆ. ಬಾಂಗ್ಲಾದೇಶದಿಂದಲೇ ಸನ್ಮಾನದ ಗೌರವ ಪಡೆದ ಕಾರವಾರದ ಹೆಮ್ಮೆಯ ಪುತ್ರ. ಇದೇ ಇವತ್ತಿನ ಸೂಪರ್ ಸ್ಟೋರಿ, ಬಾಂಗ್ಲಾ ಮುಕ್ತಿಗೆ ಕಾರವಾರದ ಶಕ್ತಿ. ಅವರು ದೇಶದ ಹೆಮ್ಮೆಯ ನಿವೃತ್ತ ಯೋಧ. ಎರಡನೇ ವಿಶ್ವ ಯುದ್ಧದ ಸಂದರ್ಭದಲ್ಲಿ ಅಪ್ಪ ಮಗ ಜಂಟಿಯಾಗಿ ವೈರಿಯನ್ನ ಹಿಮ್ಮೆಟ್ಟಿಸಿದ್ರು. ಬಾಂಗ್ಲಾದೇಶ ವಿಮೋಚನಾ ಯುದ್ಧದಲ್ಲಿ ಭಾಗವಹಿಸಿ ವೀರಾವೇಶ ಮೆರೆದ ಅವರನ್ನ ಅಲ್ಲಿನ ಸರ್ಕಾರ ನೆನೆಸಿಕೊಂಡಿದ್ದು ಬಾಂಗ್ಲಾದೇಶದ ಐವತ್ತನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಗೌರವಿಸಿದೆ. ದೇಶದಿಂದ ತೆರಳಿದ್ದ ಮೂವತ್ತು ನಿವೃತ್ತ ಸೈನಿಕರ ಪೈಕಿ ಕರ್ನಾಟಕದಿಂದ ತೆರಳಿದ್ದ ಈ ಏಕೈಕ ವ್ಯಕ್ತಿ ಗೋವಿಂದರಾಯ ಗಾಂವ್ಕರ್.
ಬಾಂಗ್ಲಾ ಯುದ್ಧದ ಪ್ರಾರಂಭದಲ್ಲಿ ನಡೆದ ಸಿದ್ಧತೆ ಬ್ಯಾಟಲ್ ಆಫ್ ಧರ್ಮದ ಎಂದು ಪ್ರಸಿದ್ಧ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ನವೆಂಬರ್ ಒಂಬತ್ತರಂದು ನಾಗಾ ರೆಜಿಮೆಂಟ್ಗೆ ಗನ್ ಪೊಸಿಷನ್ ಅಧಿಕಾರಿಯಾಗಿ ನೇಮಕವಾದ ಗಾಂವ್ಕರ್ ಪೂರ್ವ ಪಾಕಿಸ್ತಾನ ಶಿಖರಪುರಕ್ಕೆ ನೇಮಕವಾಗ್ತಾರೆ. Major Ein D'Costa, radio operator Om Prakash ಜೊತೆ ಲೆಫ್ಟಿನೆಂಟ್ ಗೋವಿಂದ ಗಾಂವ್ಕರ್ ಮಾರುವೇಷದಲ್ಲಿ ತೆರಳಿ ಬಾಂಗ್ಲಾದೇಶ ವಿಮೋಚನೆಗಾಗಿ ಹೋರಾಟ ನಡೆಸಿದ್ದ ಬಾಂಗ್ಲಾ ಮುಕ್ತಿ ಬಾಹಿನಿ ಜೊತೆ ಸೇರಿಕೊಳ್ತಾರೆ. ಅಲ್ಲಿನ ಜನರಂತೆ ಲುಂಗಿ, ಜುಬ್ಬ, ಒಂದು ಟೋಪಿ ಧರಿಸಿ ಓಡಾಟವನ್ನ ನಡೆಸಿ ಮಾಹಿತಿ ಕಲೆ ಹಾಕೋಕೆ ಶುರು ಮಾಡಿದ್ರು. ಆಗಿನ್ನು ಯುದ್ಧ ಘೋಷಣೆಯಾಗಿರಲೇ ಇಲ್ಲ. ಆದರೆ ಪಾಕಿಸ್ತಾನಿ ಸೈನಿಕರು ಇವರಿದ್ದ ಜಾಗದ ಮೇಲೆ ದಾಳಿ ನಡೆಸಲು ಮುಂದಾಗ್ತಾರೆ. ಸೇನೆಯ ಸಹಕಾರಕ್ಕಾಗಿ ಮಾಹಿತಿಯನ್ನ ಕಳಿಸಿದ್ರೂ ಸೂಕ್ತ ಬೆಂಬಲ ಸಿಗೋದೇ ಇಲ್ಲ. ನವೆಂಬರ್ ಎರಡರಂದು ಇವರಿದ್ದ ಸ್ಥಳದ ಮೇಲೆ ಮೂರು ಕಡೆಯಿಂದ ದಾಳಿ ನಡೆಯುತ್ತೆ. ಆದರೆ ಇವರ ಬಳಿ ಹೆಚ್ಚಿನ ಯುದ್ಧ ಸಾಮಗ್ರಿಗಳು ಇರಲಿಲ್ಲ. ಎರಡನೇ ದಾಳಿ ನಡೆದಾಗ ಉಪಾಯ ಮಾಡಿದ ಗೋವಿಂದ್ ಗಾಂವ್ಕರ್ ಹಾಗೂ ಇತರರು ಕಬ್ಬಿನ ಗದ್ದೆಗೆ ಬೆಂಕಿಯನ್ನ ಇಡ್ತಾರೆ. ಬೆಂಕಿಯಲ್ಲಿ ಸುಡಲು ಇಷ್ಟಪಡದ ಮುಸ್ಲಿಂ ಸೈನಿಕರು ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿದ್ರು. ಅತಿ ಕಡಿಮೆ ಶಸ್ತ್ರಾಸ್ತ್ರಗಳ ಜೊತೆ ಹೋರಾಡಿದ ಅನುಭವ ಅದು. ಧರ್ಮದ ಯುದ್ಧ ಅಂತ್ಯವಾಗುವ ಹೊತ್ತಿಗೆ ರೆಜಿಮೆಂಟ್ನ ನಾಲ್ವರು ಮೃತಪಟ್ಟಿದ್ದರು, ಆರು ಜನ ಗಾಯಗೊಂಡಿದ್ರು, ಇನ್ನು ಆರು ಸೈನಿಕರು ಒತ್ತೆಯಾಳಾಗಿದ್ರು. ಎದುರಾಳಿ ಸೇನೆಯ ಐವತ್ತಕ್ಕೂ ಹೆಚ್ಚು ಸೈನಿಕರು ಗಾಯಗೊಂಡಿದ್ದರು ಎಂದು ಗೋವಿಂದ ಗಾಂವ್ಕರ್ ತಮ್ಮ ಅನುಭವವನ್ನ ಈ ರೀತಿ ಹೇಳ್ಕೊಳ್ತಾರೆ.
नायन्टीन सेवन्टी वनात कमिशन मेळिल्लें आनी हांव आर्टिलरीत गेल्लो. तशीच ट्रेनींग सरील की आमकां सरळ बांगलादेश बॉर्डराचेर वयचें पडलें आनी आमी लढायेत सामील जाले. मेन बॅटल मागेलो बॅटल ऑफ धरमदा आशिल्लो. थंय म्हाका सेना मॅडल गॅलंट्री अवॉर्ड केल्ले. तेज नंतर आमी कुस्तिया आनी मधुमती रिवर थंय वचून परत दोन बॅटल फायट केल्ले. तेमकां सेटल करून बांगलादेश लोकांक आमी मागीर जे एन के बॉर्डराचेर गेले. थंयच्यान सीज फायर वायोलेशन सगळे पाकिस्तानी करताले. थंय एक वर्स रावन मागीर आसामांत आयले. पांच वर्स सर्वीस केले नंतर म्हाका एरोपी हेलिकॉप्टर पायलटात सिलेक्शन जालें. मागीर हांव फ्लायींग हेतूंत उरलो. परत युनिटात गेलो आनी फ्लायिंगात करता आसतना J N K, Rajasthan border, Punjab border आनी हाय ऑल्टिट्यूड सिक्कीम त्याकात आशिल्ले.
ಬಾಂಗ್ಲಾದೇಶದ ಸ್ವಾತಂತ್ರ್ಯ ಹೋರಾಟ ಮಂತ್ರಾಲಯದಿಂದ ಕಳೆದ ಮಾರ್ಚ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಆಯೋಜಿಸಿದ್ದ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಉಪಸ್ಥಿತಿಯಲ್ಲಿ ನಡೆದ ಸಮಾರಂಭದಲ್ಲಿ ಸಚಿವ ಅಖಮ್ ಮೊಜಾಮಿಲ್ ಹಕ್ ಸನ್ಮಾನಿಸ್ತಾರೆ. ಸ್ವತಃ ಬಾಂಗ್ಲಾ ಸೇನೆಯ ಮುಖ್ಯಸ್ಥ ಅಜೀಜ್ ಅಹಮದ್ ಹಾಗೂ ನೌಕಾಸೇನೆಯ ಮುಖ್ಯಸ್ಥ ಮೊಹಮ್ಮದ್ ಶಾಹಿದ್ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನ ವಹಿಸಿದ್ದರು. ಈ ಬಗ್ಗೆ ಅವರ ಪತ್ನಿ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಇಷ್ಟು ಚಂದ ಎಕ್ಸ್ಪೀರಿಯನ್ಸ್ ನಾವು ಥಿಂಕ್ ಮಾಡಲೇ ಇಲ್ಲಾಗಿತ್ತು. ಆಫ್ಟರ್ ಸೋ ಮೆನಿ ಬಹಳ ದಿನ ಫಿಫ್ಟಿ ಇಯರ್ಸ್ ಹೋಗಿದಲ್ಲ, ಮತ್ತು ಇಷ್ಟು ರಿಕಗ್ನಿಷನ್ ಅವ್ರು ಇತ್ನಾ ಆನರ್. ಮತ್ತು ನಮಗೆ ಇನ್ವೈಟ್ ಮಾಡಿದರು ಅವರು. ಇವರು ಎಲ್ಲ ಸರ್ವಿಸ್ ಮಾಡಿ ನಮಗೆ ಏನೂ ಸಿಕ್ಕಲಿಲ್ಲಾಗಿತ್ತು. ಈಗ ಇಷ್ಟು ಬ ಸಾಲ್ ನಂತರ ಅವರು ಇನ್ವೈಟ್ ಮಾಡಿದ್ದು ಮತ್ತು ಇಷ್ಟು ಆನರ್ ಕೊಟ್ಟಿದ್ದಲ್ಲ, ನಾವು ಮತ್ಲಬ್ ವೆರಿ ಗ್ರೇಟ್ಫುಲ್ ಟು ದೆಮ್. ಹಾಂ, ಇಷ್ಟು ಬ ಸೇವೆ ಮಾಡಿದ್ದ ಇದು ರಿಯಲ್ ಗಿಫ್ಟ್ ಸಿಕ್ಕಿದೆ ನಮಗೆ. That's why we are very happy. ಅದು ನಾನು ಥಿಂಕ್ ಮಾಡಲೇ ಇಲ್ಲ ಇಷ್ಟು ಈ ವಯದಲ್ಲಿ ಇಷ್ಟು ಆನರ್ ಸಿಗ್ತದೆ. ಇದು ಬಹಳ great thing. God is very great.
ಅಂದಹಾಗೆ ಗೋವಿಂದ ರಾಯ ಗಾಂವ್ಕರ್ ಕಾರವಾರದ ಅಮದಳ್ಳಿಯವರು. ಅವರ ತಂದೆ ರಾಯ ಗಾಂವ್ಕರ್ ಭಾರತೀಯ ವಾಯುಸೇನೆಯ ಫ್ಲೈಯಿಂಗ್ ಆಫೀಸರ್ ಆಗಿದ್ರು. ಎರಡನೇ ವಿಶ್ವಯುದ್ಧದಲ್ಲಿ ಬ್ರಿಟಿಷ್ ಸೇನೆಯ ಪರ ಭಾಗವಹಿಸಿದ್ದರು. ಅದೇ ವರ್ಷ ಅವರಿಗೆ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿತ್ತು. ವಿಶೇಷ ಎಂದರೆ ಎರಡನೇ ವಿಶ್ವಯುದ್ಧದಲ್ಲಿ ತಂದೆ ಮಗ ವೀರಾವೇಶದಿಂದ ಹೋರಾಡಿದ್ದು ಸ್ಮರಣೀಯ ಅಂತಾನೆ ಹೇಳಬೇಕು.
नायन्टीन नायन्टी वनात हांव रिटायरमेंट घेतलो. मागीर फादर बी एअरफोर्सांत आशिल्लो during World War Two, Royal Air Force. मागीर इंडियन एअरफोर्स तेणी बी World War Two sixty two, sixty five आनी सेवेंटी वन वॉरांत आमी दोगी जाण बरोबरच आशिल्ले. आनी आतां after fifty years of liberation आमकां बांगलादेश गोवोरमेंटान बांगलादेश ढाका आमकां आपयल्ले as a special invitation. तीस वॉर वेटरन्स आशिल्ले, तितून चोवीस आर्मीचे, तीन एअरफोर्स आनी तीन नेवीचे. आमी आमकां फॅमिली सयत आपयल्ले. प्रायम मिनिस्टर बी आयिल्ले आमगेले थंय as a chief guest. Twenty sixth March तेमगेले इंडिपेंडन्स डे आशिल्लो. खाली तीस लोक आशिल्ल्याक कर्नाटकांत लकीली मागीर एकट्यालेच नांव आयलें. आमकां इतलें प्रावड फील करता हांव की आमी तर सेवेंटी वन वॉर जाले नंतर आमी विसरून बी गेल्ले कितें आमी केलें म्हण. पण बांगलादेश गेले नंतर आमकां कळ्ळें हय आमी कितें केलें आनी तेमी आमकां दाखोवन दिलें. तुमचे म्हळ्यार आमगेले कंट्री बांगलादेश आसा, तुमचे म्हळ्यार आमी इतले प्रावडली आसात. आमकां इतले वयर करून दाखोवन दिलें.
ಇಪ್ಪತ್ತನೇ ವಯಸ್ಸಿನಲ್ಲಿ ಸೈನ್ಯಕ್ಕೆ ಸೇರಿ ಬಾಂಗ್ಲಾದ ಧರ್ಮದ ಯುದ್ಧದಲ್ಲಿ ಹೋರಾಡಿ ದೇಶದ ಹೆಸರನ್ನ ಗಡಿಯಾಚೆಗೆ ಇಂದಿಗೂ ಸ್ಮರಿಸುವಂತೆ ಮಾಡಿದ್ದಾರೆ. ಇಂತಹ ಶ್ರೇಷ್ಠ ವ್ಯಕ್ತಿಗಳು ಕೇವಲ ಜಿಲ್ಲೆಗಷ್ಟೇ ಅಲ್ಲದೆ ದೇಶಕ್ಕೂ ಕೂಡ ಹಿರಿಮೆ ಎನಿಸ್ಕೊಳ್ತಾರೆ. ಸಾವಿರಾರು ಹೃದಯಗಳಲ್ಲಿ ಕಿಚ್ಚು ತುಂಬುವಂತ, ದೇಶ ಪ್ರೇಮ ಬೆಳೆಸುವಂತ ಹೆಮ್ಮೆಯ ಗೋವಿಂದರಾಯ ಗಾಂವ್ಕರ್ ಅವರಿಗೆ ನಮ್ಮದೊಂದು ಸಲ್ಯೂಟ್.